ನಮಸ್ಕಾರ ಕರ್ನಾಟಕ. ಇವತ್ತು ಸಿಕ್ಕಾಪಟ್ಟೆ darshan fans ಎಲ್ಲರೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದಾರೆ ಗುರು. ಇಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬೇಲ್ ಅಪ್ಲಿಕೇಶನ್ ಅರ್ಜಿ ವಿಚಾರಣೆ ಇವತ್ತು ಎರಡು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಗುರು. ಇವತ್ತು ಸಿ ವಿ ನಾಗೇಶ್ ಅವರು ವಾದ ಮಂಡನೆಗೆ ಶುರು ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅದಕ್ಕೆ ಆಕ್ಷೇಪಣೆ ಅರ್ಜಿನೂ ಸಲ್ಲಿಸಿದ್ದಾರೆ. ಇವತ್ತು ಎರಡು ಮೂವತ್ತಕ್ಕೆ ಏನಾಗುತ್ತೆ ಅಂತ ತುಂಬ ಕುತೂಹಲದಿಂದ ಎಲ್ಲ ಫ್ಯಾನ್ಸ್ ಅವರು ವೇಟ್ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಗುರು, darshan ಅವ್ರನ್ನ ಎರಡು ಮೂರು ಸತಿ ಅವರ ವಕೀಲರು ಅವರ ವಕೀಲರು ಏನಿದ್ದಾರೆ ಜೈಲಲ್ಲಿ ಭೇಟಿಯಾಗಿ ತುಂಬ ಭರವಸೆ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಪ್ಪಿ ತಪ್ಪಿ ಇವತ್ತು ಏನಾದರೂ darshan ಅವ್ರಿಗೆ ಬೇಲ್ ಸಿಕ್ಕಿದ್ರೆ ಎಷ್ಟು ಸಂಭ್ರಮ ಸಡಗರ ಆಗುತ್ತೆ ಅನ್ನೋದು ನಾನು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ darshan fans ಅವ್ರಿಗೆ ಸಿಹಿ ಸುದ್ದಿ ಸಿಗ್ಲಿ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ಇವತ್ತು ವಾದ ಮಂಡನೆಗೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಸಿ ವಿ ನಾಗೇಶ್ ಅವರು ಯಾವ ಥರ ವಾದ ಮಂಡನೆ ಮಾಡ್ತಾರೆ, ಯಾವ ಥರ ಒಂದು ಬೇಲ್ ಸಿಗೋ ಥರ ಮಾತಾಡ್ತಾರೆ ಅನ್ನೋದು ತುಂಬ ಕುತೂಹಲಕಾರಿಯಾಗಿದೆ. ಇದು ಆಕ್ಷೇ ಆಕ್ಷೇಪಣೆ ಅರ್ಜಿ ಸಲ್ಲಿಸಿರೋ ಪ್ರಸನ್ನ ಕುಮಾರ್ ಅವರು ಹೆಂಗೆ ಫುಲ್ ಫೈಟ್ ಕೊಡ್ತಾರೆ ಅನ್ನೋದು ಕಾದ್ ನೋಡೋಣ. ಒಟ್ಟಿನಲ್ಲಿ ಇವತ್ತಿನ ಬೇಲ್ ಅಪ್ಲಿಕೇಶನ್ ಏನಾಗುತ್ತೆ ಅಂತ ಇಡೀ ಕರ್ನಾಟಕನೇ ಕಾಯ್ತಾ ಇದೆ. ನಿಮಗೇನು ಅನ್ನಿಸ್ತಿದೆ ಸ್ನೇಹಿತರೆ, ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.